ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. May 20ರ ಸಾಧನಾ ಸಮಾವೇಶ ಯಶಸ್ವಿಗೊಳಿಸಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮನವಿ. ವಿಜಯನಗರ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಮೇ 20ರಂದು ಜರುಗಲಿರುವ ಕಾಂಗ್ರೆಸ್ ಪಕ್ಷದ ಸಾಧನಾ ಸಮಾವೇಶದಲ್ಲಿ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆದವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಮನವಿ ಮಾಡಿದ್ದಾರೆ. ಅವರು ನಿನ್ನೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಕಳೆದೆರಡು ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತನ ಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸಿರುವುದರ ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾದ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ, ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸುತ್ತಾ ಬಂದಿದ್ದು, ಈವರೆಗೆ ಸರ್ಕಾರ ಅಧಿಕಾರದಲ್ಲಿದ್ದು ನಡೆದುಕೊಂಡು ಬಂದ ಹಾದಿಯನ್ನು ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಸಮಾವೇಶ ನಡೆಸಲಾಗುತ್ತಿದೆ. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಸರ್ಕಾರದ 2 ವರ್ಷಗಳಲ್ಲಿ ಅರ್ಹ ಫಲಾನುಭವಿಗಳು ಸರ್ಕಾರದಿಂದ ಪಡೆದಿರುವ ಪ್ರಯೋಜನಗಳು ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಅನುಕೂಲ ಪಡೆದವರೆಲ್ಲರೂ, ವಿವಿಧ ಇಲಾಖೆಗಳ ಎಲ್ಲ ಹಂತದ ಅಧಿಕಾರಿಗಳು, ಸಿಬ್ಬಂದಿಯವರು, ಸರ್ವ ಜನ ಪ್ರತಿನಿಧಿಗಳು, ಪಕ್ಷದ ಮುಖಂಡರೆಲ್ಲರೂ, ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ನುಡಿದಂತೆ ನಡೆದ ಸರ್ಕಾರಕ್ಕೆ ಈಗ 2 ವರ್ಷಗಳು ಗತಿಸಿದ್ದು, ಮೇ 1ರಂದು ಹೊಸಪೇಟೆಯ ಸಾರಿ ಮೇ 20ರಂದು ಹೊಸಪೇಟೆಯ ಮುನ್ಸಿಪಲ್ ಮೈದಾನದಲ್ಲಿ ಬೃಹತ್ ಸಾಧನಾ ಸಮಾವೇಶ ಜರುಗಲಿದೆ. ಕಾರ್ಯಕ್ರಮದಲ್ಲಿ 1 ಲಕ್ಷ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಹಕ್ಕುಪತ್ರ ವಿತರಿಸಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಂಪೂರ್ಣ ಮಂತ್ರಿಮಂಡಲದ ಸದಸ್ಯರೆಲ್ಲರೂ ಉಪಸ್ಥಿತರಿರುತ್ತಾರೆ. ಸಮಾವೇಶಕ್ಕೆ ಬರುವವರಿಗೆ ಅಗತ್ಯವಾದ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬರುವ ಜನರನ್ನು ಸುರಕ್ಷಿತವಾಗಿ ಕರೆದೊಯ್ಯಲಾಗುವುದು. ಮರಳಿ ಕರೆತರುವ ನಿಟ್ಟಿನಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ತಾಲೂಕು ಪಂಚಾಯತಿ ಇಒ ಒಳಗೊಂಡಂತೆ ತಾಲೂಕಿನ ವಿವಿಧ ಅಧಿಕಾರಿಗಳ ತಂಡವಿರುತ್ತದೆ. ಒಟ್ಟು 276 ಬಸ್ಸುಗಳ ವ್ಯವಸ್ಥೆ ಮಾಡಲಾಗಿದೆ. ಅಗತ್ಯವಿದ್ದಲ್ಲಿ ಹೆಚ್ಚುವರಿ ಬಸ್ಸುಗಳನ್ನು ಒದಗಿಸಲಾಗುವುದೆಂದು ಶಾಸಕರು ತಿಳಿಸಿದರು. ಗೋಷ್ಠಿಯಲ್ಲಿ ತಹಸೀಲ್ದಾರರಾದ VK Netravati, taluk panchayat EO K Narasappa, police ಅಧಿಕಾರಿಗಳು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
1 to 5 ಕೋರಿಕೆ ಅಂತ ಹೇಳಿ ಒಬ್ಬೊಬ್ರು ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಂಡ್ಬಿಡ್ತಿದ್ರು. ಬಟ್ ಈಗ ಬೈರೇಗೌಡ ಸರ್ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮೊನ್ನೆ ಮೀಟಿಂಗ್ ಅಲ್ಲಿ ಕೂಡ ಡಿಸ್ಕಸ್ ಆಯ್ತು ಸರ್ ಇದು. ಸರ್ ಹತ್ರ ನಾನು ಡೈರೆಕ್ಟ್ ಆಗಿ ಇದ್ರ ಬಗ್ಗೆ ಮಾತಾಡಿದೆ. 1 to 5 ಏನಾಗುತ್ತೆ ಅಂದ್ರೆ, ಲ್ಯಾಪ್ಸ್ ಆಫ್ ಪ್ರೊಸೀಜರ್ ಆಗಿದೆ ಸರ್. ಪಟ್ಟ ಕಾಪಿ ಕೊಟ್ಟಿದ್ದಾರೆ, ನಮ್ಮಲ್ಲಿ ಪಟ್ಟ ಕಾಪಿ ಇಲ್ಲ, ಪ್ರೊಸೀಡಿಂಗ್ಸ್ ಇಲ್ಲ, ನಮ್ಮಲ್ಲಿ ಇಶ್ಯೂ ರಿಜಿಸ್ಟ್ರಿಗೆ ಸಿಗ್ನೇಚರ್ಸ್ ಇಲ್ಲ, ಆ ಥರ ಇಶ್ಯೂಸ್ ಇದಾವೆ. ಸೊ ಸರ್ ಹಂಗಾಗಿ ಸಿಂಪ್ಲಿಫೈಡ್. ಈಗ ನಾನು ಬಂದಾದ್ಮೇಲೆ 306 ಕೇಸಸ್ ಅಂದ್ರೆ ಆನ್ಲೈನ್ ಅಲ್ಲಿ ನಮ್ಮ VA entry ಮಾಡ್ತಾರೆ, ನೀವು ಬರೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಲಿಸ್ಟ್ ಇದೆ, PTC ಯಾವುದು, ಗ್ರಾಂಟ್ ಆಗಿರೋ ಲ್ಯಾಂಡ್ ಯಾವುದು ಅಂತ VA wise survey number ಅವರೇ ಎಂಟ್ರಿ ಮಾಡ್ತಾರೆ. ಮಿನಿಮಮ್ 3 ಡಾಕ್ಯುಮೆಂಟ್ಸ್ ಇದ್ರೆ ಅದು ಪುಷ್ ಆಗ್ಬಿಡುತ್ತೆ. 1 to 5 ಆಗಿ ಅನೆಕ್ಸರ್ 1 ಜನರೇಟ್ ಆಗುತ್ತೆ. ಆಮೇಲೆ ಸರ್ವೇರ್ಗೆ ಫೀಲ್ಡ್ ವಿಸಿಟಿಗೆ ಅಲರ್ಟ್ ಆಗುತ್ತೆ. ಅದಾದ್ಮೇಲೆ 1 to 5 ಆಗೋಗುತ್ತೆ. ಇಲ್ಲ ಮಿನಿಮಮ್ 3 ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಮಿಸ್ಸಿಂಗ್ ಕಮಿಟಿಗೆ ಹೋಗಿತ್ತು. ಆ ಥರದ ನಮ್ಮಲ್ಲಿ 306 ಕೇಸಸ್ ಹೋಗಿತ್ತು ಮಿಸ್ಸಿಂಗ್ ಕಮಿಟಿಗೆ. ಬಟ್ ನಾನು ಬಂದಾದ್ಮೇಲೆ ಈಗ ಸ್ಕ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಸರ್ ನಮ್ಗೆ ಕಳೆದೋಗಿರೋ ದಾಖಲೆಗಳೆಲ್ಲ ಸಿಗ್ತಾ ಇದಾವೆ. ಸೊ ಆ ಥರ 307 ಫಾರ್ಮರ್ಸ್ ಐಡೆಂಟಿಫೈ ಮಾಡಿ ನಾನು ರೆವಿನ್ಯೂ ಕಮಿಷನರಿಗೆ ಬರ್ದಿದ್ದೀನಿ ಸರ್, ವಾಪಸ್ ಕೊಡಿ ನಮಗೆ ಅವನ್ನೆಲ್ಲ. ಅಂದ್ರೆ DC ಲ್ಯಾಬ್ನಲ್ಲಿ ಹೋಗಿ ಕೂತ್ಬಿಟ್ಟಿದ್ದಾವೆ ಸರ್. ಬಟ್ ಅವು ವಾಪಸ್ ನಮಗೆ ಕೊಡಿ, ನಾವು ಅದನ್ನ 1 to 5 ಮಾಡ್ತೀವಿ ಅಂತ 307 ಇದಾವೆ. 307 ಇದು ಮುಗಿದ ತಕ್ಷಣ ನೆಕ್ಸ್ಟ್ ಅದೇ ಪ್ರಯಾರಿಟಿ ನನಗೆ. ಮೋಸ್ಟ್ಲಿ ಇದಾದ್ರೆ ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ದೇ highest. But survey number auto select government ಇಂದಾನೆ ಆಗುತ್ತೆ. ಸೊ ಅದ್ರ ಪ್ರಕಾರ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾಡ್ತೀವಿ sir. We will do go for survey ಮಾಡ್ತೀವಿ, ಹದ್ಬಸ್ ತಗೋತೀವಿ, ಹದ್ಬಸ್ತಿಗೆ ಕೋಆಪರೇಷನ್ ಕೊಡ್ಲೇಬೇಕಾಗುತ್ತೆ, ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತೀವಿ. We will do it.
ಅದ್ರ Registration process ಏನು ಮೇಡಮ್? ಅದು ರಿಜಿಸ್ಟ್ರೇಷನ್ ಅಂದ್ರಲ್ಲ, ಪ್ರೊಸೆಸ್ ಹೆಂಗೆ ಅದು? ಏನೋ ಅಪ್ಲಿಕೇಶನ್ ಫಾರ್ಮ್ ತುಂಬಕ, ಏನು ತುಂಬಕ?
ಹಕ್ಕುಪತ್ರ ರಿಜಿಸ್ಟ್ರೇಷನ್ ಸರ್, ಹಕ್ಕುಪತ್ರ ಏನಾಗುತ್ತೆ, ಅಪ್ರೂವ್ ಮಾಡ್ತೀವಿ. ಫಾರ್ ಹೆಂಗಾಗುತ್ತೆ ಅಂದ್ರೆ, ನಿಮ್ಗೊಂದು ಫಸ್ಟ್ ಇಂದ ಪಿಕ್ಚರ್ ಕೊಟ್ಬಿಡ್ತೀನಿ. ಸೊ ನೀವೊಂದು ಗೌರ್ಮೆಂಟ್ ಜಾಗದಲ್ಲಿ ವಾಸ ಇದ್ದೀರಾ ತುಂಬಾ ವರ್ಷಗಳಿಂದ, ನಿಮ್ಮ ಹತ್ರ ಏನು ದಾಖಲೆ ಇಲ್ಲ, 30-40 ಸೈಟಲ್ಲಿ ಇದ್ದೀರಾ ನೀವು. ಅದನ್ನ ನಾವು ಕಂದಾಯ ಗ್ರಾಮ ಮಾಡ್ತೀವಿ. ಇದೇ ತರ ಒಂದು 100 ಮನೆ ಇದಾವೆ ನಿಮ್ಮ ಸುತ್ತಮುತ್ತ ಅಲ್ಲಿ. ಸೊ ನಿಮ್ಮದನ್ನ ವಿಲೇಜ್ ಅಕೌಂಟೆಂಟ್ಗೆ ನೀವು ಡಾಟಾ ಕೊಡ್ತೀರಿ. ವಿಲೇಜ್ ಅಕೌಂಟೆಂಟ್ ಡಾಟಾ ತಗೊಂಬಂದು ನಮ್ಮ ಕೇಸ್ ವರ್ಕರಿಗೆ ಕೊಡ್ತಾನೆ, ಅದನ್ನ ಎಂಟ್ರಿ ಮಾಡ್ತೀವಿ. ನಮ್ಮ ವಿಲೇಜ್ ಅಕೌಂಟೆಂಟ್ ನಿಮ್ಮ ಮನೆಗೆ ಬರ್ತಾನೆ, ಬಂದು ನಿಮ್ಮ ಹೆಸರು, ನಿಮ್ಮ ಉತ್ತರಕ್ಕೆ ಯಾರಿದ್ದಾರೆ, ದಕ್ಷಿಣಕ್ಕೆ ಯಾರಿದ್ದಾರೆ, ಪೂರ್ವಕ್ಕೆ ಯಾರಿದ್ದಾರೆ, ಪಶ್ಚಿಮಕ್ಕೆ ಯಾರಿದ್ದಾರೆ, ಎಷ್ಟು ಡಿಸ್ಟೆನ್ಸ್ ಇದೆ, ಮನೆ ಎಷ್ಟಿದೆ, ಅದೆಲ್ಲ ಬರ್ಕೋತಾರೆ. ಬರ್ಕೊಂಡು ತಗೊಂಡ್ ಫೋಟೋ ಹೊಡಿತಾರೆ sir, with GPS photo, ನಿಮ್ದು ಆಧಾರ್ OTP ತಗೊಂಡು ಲಿಂಕ್ ಮಾಡಿ ಅದು ನನ್ನ ಲಾಗಿನಿಗೆ ಬರುತ್ತೆ. VA field verification ನಾನು ಅಪ್ರೂವ್ ಮಾಡ್ತೀನಿ. ನಾನು ಅಪ್ರೂವ್ ಆದ್ಮೇಲೆ PDO ಹೋಗುತ್ತೆ, ಕನ್ಸರ್ನ್ PDO ಹೋಗುತ್ತೆ. ಕನ್ಸರ್ನ್ PDO ಇಂದ ಈ ಸ್ವತ್ತು ನನ್ನ ಹೆಸರಿಗೆ ಬರುತ್ತೆ, ನನ್ನ ಓನರ್ ಮಾಡ್ತಾರೆ. ಅವಾಗ that will be ನೀಟಾಗಿ ನೇತ್ರಾವತಿ VK tahsildar Kudligi ಅಂತಾನೆ ಬರುತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಅದನ್ನ ಸಿಟಿಸನ್ ಲಾಗಿನ್ ಏನ್ ರೈಸ್ ಮಾಡ್ತೀವಲ್ಲ ಸರ್, ಅದನ್ನು ನಾವೇ ಮಾಡ್ತಿದೀವಿ. ಈಗ ನೀವು ರಿಜಿಸ್ಟರ್ ಆಗ್ಬೇಕಂದ್ರೆ ನೀವು ಯಾರನ್ನಾದ್ರೂ ಪತ್ರಕರ್ತರನ್ನ ಇಟ್ಕೊಂಡು, ಪತ್ರ ಬರಹಗಾರನ ಇಟ್ಕೊಂಡು ಹೆಂಗ್ ರಿಜಿಸ್ಟರ್, ಆ ಸಿಟಿಸನ್ ಲಾಗಿನ್ ನಾವೇ ರೈಸ್ ಮಾಡ್ತೀವಿ. ನನ್ನ ಆಫೀಸಲ್ಲಿ ಒಂದು ನಾಲ್ಕೈದು ಕೌಂಟರ್ ತೆಗ್ದಿದ್ದೀನಿ. ಸಿಟಿಸನ್ ಲಾಗಿನ್ ರೈಸ್ ಮಾಡಿ, ಆಮೇಲೆ ಇನ್ನೂ ಒಂದು ಅದು ನಿಮ್ದು ಎಷ್ಟಿಗೆ 30-40 ಅಂದ್ರೆ ಸರ್ ಇಷ್ಟು ಫೀಸ್ ಇರುತ್ತೆ. ಮಿನಿಮಮ್ 250, ಮ್ಯಾಕ್ಸಿಮಮ್ 1100 1200 ಆಗ್ಬೋದು, depend upon your extent, depend upon whether it is government land or private land ಅಂತ ಹೇಳಿ. ಸೊ ಅದು ಬಂದ ಮೇಲೆ, ಆ ಡೀಡ್ ನನ್ನ ಹೆಸರಲ್ಲೇ ಬಂದ ಮೇಲೆ ನಾನು ಡೀಡ್ ಪ್ರಿಂಟ್ ತೆಗೆದು ಅದ್ರ ಮೇಲೆ ಕನ್ಸರ್ನ್ಡ್ ಅವ್ರದ್ದು ಸಿಟಿಸನ್ ಲಾಗಿನಲ್ಲಿ ಅಪ್ಲಿಕೇಶನ್ ರೈಸ್ ಮಾಡ್ತೀನಿ, ಸ್ಲಾಟ್ ರೈಸ್ ಮಾಡ್ತೀನಿ. ಸೊ ಸಬ್ ರಿಜಿಸ್ಟರ್ ನಮಗೆ VIP slot ಕೊಟ್ಟಿದ್ದಾರೆ, ಪರ್ ಡೇ 100 ಸ್ಲಾಟ್ಸ್ ನಮಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಹಕ್ಕುಪತ್ರ ರಿಜಿಸ್ಟ್ರೇಷನ್ ಸಲುವಾಗಿ. ನಾವು ಆಲ್ಮೋಸ್ಟ್ ಒಂದೊಂದು ದಿನ ಎಕ್ಸ್ಟ್ರಾ ಸ್ಲಾಟ್ ತಗೊಂಡು ಒಂದೊಂದು ದಿನ 160, 170 ರಿಜಿಸ್ಟರ್ ಮಾಡಿದ್ದು ಇದೆ ಸರ್, ಜನ ಜಾಸ್ತಿ ಬಂದಾಗೆಲ್ಲ. ಸೊ ಅವಾಗ ಸೇಮ್ ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ, ಬಟ್ ಎಕ್ಸೆಂಪ್ಷನ್ ತಗೋತೀನಿ, ತಹಶೀಲ್ದಾರ್ ಹೋಗೋಕ್ಕಾಗಲ್ಲ. ಸೊ ಸೆಕ್ಷನ್ 88 ಅಂದ್ರೆ ನನಗೆ ಎಕ್ಸೆಂಪ್ಷನ್ ಇರುತ್ತೆ, ಅಂದರೆ ನಾನು ಪರ್ಸನಲ್ ಆಗಿ ಅಪಿಯರೆನ್ಸ್ ಆಗೋಕ್ಕಾಗಲ್ಲ ಅಂತ ಹೇಳಿ ಒಂದು ಲೆಟರ್ ಕೊಟ್ಟಿರ್ತೀನಿ ಅವ್ರಿಗೆ, you can register ಅಂತ. ಅದ್ರ ಬೇಸಿಸ್ ಮೇಲೆ ರಿಜಿಸ್ಟರ್ ಮಾಡ್ತಾರೆ. ರಿಜಿಸ್ಟರ್ ಆಗಿ ನೆಕ್ಸ್ಟ್ ಡೇನೆ PDOಗೆ ಹೋಗುತ್ತೆ. ಮತ್ತೆ ಹಾಗೆ ಅವ್ರು ನೋಟಿಸ್ ಪೀರಿಯಡ್ ತೆಗಿತಾರೆ. ಈಗ ನಮ್ಮ ಪೋತಿ ಆದಾಗ ಹಿಂಗೆಲ್ಲ ನೋಟಿಸ್ ಪೀರಿಯಡ್ ಹೆಂಗೆ ತೆಗಿತಾರೆ, 15 ಡೇಸ್. ಮುಂಚೆ 30 ಡೇಸ್ ಇತ್ತು ಸರ್. ಮನೆಗಳು ರಿಜಿಸ್ಟ್ರೇಷನ್ ಆದರೆ ಪಂಚಾಯತ್ ಲೆವೆಲಲ್ಲಿ ನಮಗೋಸ್ಕರ ಈ ಹಕ್ಕುಪತ್ರಕ್ಕೋಸ್ಕರ 15 ಡೇಸ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಆ 15 ಡೇಸ್ದು ನೋಟಿಸ್ ಪೀರಿಯಡ್ ಇರುತ್ತೆ. ಅದು ಯಾವಾಗ ಆ ಪೀರಿಯಡಲ್ಲಿ ಯಾರು ಅಬ್ಜೆಕ್ಷನ್ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಡೇ ಅವ್ರ ಹೆಸರು ಖಾತಾಗೋಗುತ್ತೆ, ಮುಗೀತು. ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಇಲಾಖೆಯಿಂದ ನಡೆಸ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ನಾನು ಎಲ್ಲ ಪತ್ರಕರ್ತರಿಗೂ ತುಂಬ ಆಹ್ವಾನ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಬರಬೇಕು. ಅಂದರೆ ನೀವು ಬಂದರೆ ಮಾತ್ರ ಜನಕ್ಕೆ ಗೊತ್ತಾಗೋದು ನಾವೇನು ಕೆಲಸ ಮಾಡಿದ್ದೀವಿ ಅಂತ. ಆಮೇಲೆ ಸರ್ ಹೇಳ್ತಾ ಇದ್ರು ಹಕ್ಕುಪತ್ರ it is totally different. ಮುಂಚೆ ಎಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗೆ, ಲೈಕ್ ಮ್ಯಾನ್ಯುವಲ್ ಆಗಿ ಕೊಡ್ತಾ ಇದ್ರು. ಬಟ್ ಈಗ ಏನಾಗುತ್ತೆ ಅಂದರೆ ಜಸ್ಟ್ ನಾನು ಒಂದು ಸ್ವಲ್ಪ ಒಂದು 2 ಸೆಕೆಂಡ್ ಬ್ರೀಫ್ ಮಾಡ್ಬಿಡ್ತೀನಿ, let you know what is exactly ನಾವು ಹಕ್ಕುಪತ್ರ ನಾವೇನು ಕೊಡ್ತಾ ಇದೀವಿ ಅಂತ. ಈಗ 911 ಇರುತ್ತೆ ಜನದ ಹತ್ರ, ಬಟ್ ಅದು ರಿಜಿಸ್ಟರ್ ಆಗಲ್ಲ, ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಆ ಥರ ಏನಾಗುತ್ತೆ, ನಾವು ಹಕ್ಕುಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ that will go to PDO. PDO ಅವರು ಆ ಖಾತೆನ ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ, ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ ಸರ್. ಸೊ ತಹಶೀಲ್ದಾರು ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ. ಅಂದರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು, ನೀವೇನಾದರೂ ಒಂದು ಪರ್ಚೇಸ್ ಮಾಡಿದಾಗೆ, ನಿಮ್ಗೆ ಯಾರು ಗಿಫ್ಟ್ ಡೀಡ್ ಮಾಡಿದಾಗೆ ಮಾತ್ರ ಯಾರೇ ಆಗಲಿ ರಿಜಿಸ್ಟರ್ ಆಫೀಸಿಗೆ ಹೋಗ್ತಾ ಇದ್ರು. ನಾನು ಹೀಗೆ ಮಾತಾಡ್ತಾ ಒಬ್ಬ ಹುಡೇಂ ಭಾಗದಲ್ಲಿ 75 ವರ್ಷದ ಮುದುಕ ಸರ್ ಅವರು, ಅವ್ರಿಗೆ ಹಕ್ಕುಪತ್ರ ಇರಲಿಲ್ಲ, ಅಂದರೆ ಅಫೋರ್ಡಬಲ್ ಇಲ್ಲ ಅವರು. ಸೊ ಅವ್ರು ಇದುವರೆಗೂ ಏನೂ ಪರ್ಚೇಸ್ ಮಾಡಿಲ್ಲ, ಏನು ಗಿಫ್ಟ್ ಡೀಡು ಮಾಡಿಲ್ಲ. ಸೊ ಅವರು ಸಬ್ ರಿಜಿಸ್ಟರ್ ಆಫೀಸ್ ನೋಡೇ ಇಲ್ಲ. ಈಗ ತುಂಬ ಖುಷಿಯಿಂದ ಬಂದು ರಿಜಿಸ್ಟರ್ ಮಾಡಿಸ್ಕೋತಾರೆ. ಅಂದರೆ ದುಡ್ಡಿದ್ದವ್ರು ಮಾತ್ರ ರಿಜಿಸ್ಟರ್ ಆಫೀಸ್ ನೋಡೋಕೆ ಸಾಧ್ಯ ಇತ್ತು ಈಗ. ಬಟ್ ಈಗ ತಹಶೀಲ್ದಾರೇ ಹಕ್ಕು ಬಿಡುಗಡೆ ಅಂದರೆ I will be the party, ನಾನು ಬಿಟ್ಕೊಡ್ತೀನಿ, ಅವ್ರು ಹಕ್ಕು ಪಡೆದುಕೊಳ್ಳೋರು ಅವರು, ಹಕ್ಕು ಬಿಟ್ಕೊಡೋರು ತಹಶೀಲ್ದಾರರು ಅನ್ನೋದೊಂದು ಹೊಸ concept. This is the system that no state in the world has introduced sir. ಮೊನ್ನೆ ಬೈರೇಗೌಡ ಸರ್ ಹೇಳ್ತಾ ಇದ್ರು, ಇಡೀ ಪ್ರಪಂಚದಲ್ಲಿ
ಆ ಜಾತ್ರೆ ಉತ್ಸವನ ಇನ್ನಷ್ಟು ಹೆಚ್ಚು ಆ ಒಂದು ಇನ್ನೂ ಮೆರುಗು ನೀಡೋದಕ್ಕೆ ಇವತ್ತು ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ನಮ್ಮ ಸರ್ಕಾರ ಪ್ರಗತಿಯತ್ತ ಕರ್ನಾಟಕ ಒಂದು ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಮೊನ್ನೆ ಮೇ 20ನೇ ತಾರೀಕು ಹೊಸಪೇಟೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರ್ತೇವೆ. ಇದು ನೋಡಿ, ಇದು ಒಂದು ಎಂಥ ಒಂದು ಊರಮ್ಮನ ದೇವದ ಅನುಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ, ನಮ್ಮ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ. ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಬೃಹತ್ ಕಾರ್ಯಕ್ರಮ ಅಂತಂದ್ರೆ, ಇತಿಹಾಸದಲ್ಲಿ 78 ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದರು, ಎಷ್ಟು ಜನ ಕಂದಾಯ ಸಚಿವರಾದರು, ಎಷ್ಟು DCಗಳಾದರು, ಎಷ್ಟು ಶಾಸಕರಾದರು. ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ DK Shivakumar sir ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲೇ ಮೊದಲ ಬಾರಿಗೆ 1 ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಷ್ಟು ಸರ್ಕಾರಗಳು ಬಂದರೂ ಕೂಡ ಇಂಥ ಒಂದು ಬೃಹತ್ ಒಂದು ಕಾರ್ಯಕ್ಕೆ ಕೈ ಹಾಕಿರ್ಲಿಲ್ಲ. ಇವತ್ತು ನಿನ್ನೆವರೆಗೂ ಡಾಟಾ ನಮಗೆ 1,39,000 ಜನಕ್ಕೆ ಈಗಾಗಲೇ ಹಕ್ಕುಪತ್ರ ರೆಡಿಯಾಗಿದೆ ಅಂತೇಳಿ. ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕುಪತ್ರಗಳು ವಿತರಣೆ ಆಗಿರೋ ಇತಿಹಾಸನೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಇಂಥ ಒಂದು ಬಡವರಿಗೆ ಹಕ್ಕುಪತ್ರ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಅವ್ರಿಗೆ ಒಂದು ಹಕ್ಕು ಕೊಡೋದು. ಈಗೆಲ್ಲ we are all fighting for our rights. ಯಾವಾಗ್ಲೂ ನಾವು ಹಕ್ಕುಗಳಿಗೆ ನಾವು ಹೋರಾಡ್ತಿರ್ತೀವಿ. ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕುಪತ್ರ ಕೊಡೋದು ತಹಸೀಲ್ದಾರಿಂದ ನೇರವಾಗಿ, ಯಾವುದೇ ದಲ್ಲಾಳಿಗಳಿಲ್ದಂಗೆ, ಯಾವುದೇ ರೀತಿ ವಂಚನೆ ಆಗ್ಲಿ ಮತ್ತೆ ಮೋಸ ಇಲ್ದಂಗೆ, ಮತ್ತೆ ಯಾವುದೇ ರೀತಿ ದುಡ್ಡಿಂದ ಇದಿಲ್ದಂಗೆ ನೇರವಾಗಿ ಬಡ ರೈತರಿಗೆ, ಬಡ ಕೃಷಿಕರಿಗೆ, ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ಡ್ ಹಕ್ಕುಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇದು ಬಡವರಿಗೆ.
But survey number auto select government ಇಂದಾನೆ ಆಗುತ್ತೆ. ಸೊ ಅದ್ರ ಪ್ರಕಾರ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾಡ್ತೀವಿ sir. We will do go for survey ಮಾಡ್ತೀವಿ, ಹದ್ಬಸ್ ತಗೋತೀವಿ, ಹದ್ಬಸ್ತಿಗೆ ಕೋಆಪರೇಷನ್ ಕೊಡ್ಲೇಬೇಕಾಗುತ್ತೆ, ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತೀವಿ. We will do it.
ಅದ್ರ Registration process ಏನು ಮೇಡಮ್? ಅದು ರಿಜಿಸ್ಟ್ರೇಷನ್ ಅಂದ್ರಲ್ಲ, ಪ್ರೊಸೆಸ್ ಹೆಂಗೆ ಅದು? ಏನೋ ಅಪ್ಲಿಕೇಶನ್ ಫಾರ್ಮ್ ತುಂಬಬೇಕಾ, ಏನು ತುಂಬಬೇಕಾ?
ಹಕ್ಕುಪತ್ರ ರಿಜಿಸ್ಟ್ರೇಷನ್ ಎರಡು ನಮ್ದು 20
ಕಡೆಗಿಂತ ನಮ್ಮದೇ ಜಾಸ್ತಿ ಆಗುತ್ತೆ. ಬೈ ಪಾಪ್ಯುಲೇಷನು, ಬೈ ಲ್ಯಾಂಡು ಅದರಲ್ಲಿ ಜಾಸ್ತಿ ಇದೆ. ಬಟ್ ಹಾಗೆ ನೋಡಿದ್ರೆ ನಮ್ಮದೇ ಯಾವಾಗಲೂ ಜಾಸ್ತಿ.
ಮೇಡಮ್, ಅದು ಒಂದು 1 to 5 form.
ನಮ್ಮದು ಬರೇ ಹಕ್ಕುಪತ್ರಗಳು.
ಕೋರಿಕೆ ಅಂತ ಹೇಳಿ ಒಬ್ಬೊಬ್ಬರು ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಂಡ್ಬಿಡ್ತಿದ್ರು. ಬಟ್ ಈಗ ಬೈರೇಗೌಡ ಸರ್ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಮೊನ್ನೆ ಮೀಟಿಂಗ್ ಅಲ್ಲಿ ಕೂಡ ಡಿಸ್ಕಸ್ ಆಯ್ತು ಸರ್ ಇದು. ಸರ್ ಹತ್ರ ನಾನು ಡೈರೆಕ್ಟಾಗಿ ಇದ್ರ ಬಗ್ಗೆ ಮಾತಾಡಿದೆ. 1 to 5 ಏನಾಗುತ್ತೆ ಅಂದ್ರೆ ಲ್ಯಾಪ್ಸ್ ಆಫ್ ಪ್ರೊಸೀಜರ್ ಆಗಿದೆ ಸರ್. ಪಟ್ಟ ಕಾಪಿ ಕೊಟ್ಟಿದ್ದಾರೆ, ನಮ್ಮಲ್ಲಿ ಪಟ್ಟ ಕಾಪಿ ಇಲ್ಲ, ಪ್ರೊಸೀಡಿಂಗ್ಸ್ ಇಲ್ಲ, ನಮ್ಮಲ್ಲಿ ಇಶ್ಯೂ ರಿಜಿಸ್ಟ್ರಿಗೆ ಸಿಗ್ನೇಚರ್ಸ್ ಇಲ್ಲ, ಆ ಥರ ಇಶ್ಯೂಸ್ ಇದಾವೆ. ಸೊ ಸರ್ ಹಂಗಾಗಿ ಸಿಂಪ್ಲಿಫೈಡ್ ಈಗ.